ಹೊಸಕೋಟೆ ನಗರಸಭೆ ವ್ಯಾಪ್ತಿಯ ಕಾವೇರಿ ನಗರದ ಗ್ರಂಥಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾವೇರಿ ನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಪ್ರಥಮ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ ಸಡಗರ ಸಂಭ್ರಮದಿಂದ ನೆರವೇರಿತು. ಗಣೇಶ ಉತ್ಸವದ ಪ್ರಯುಕ್ತ ನಗರಸಭೆ ಸದಸ್ಯ ಸೋಮಶೇಖರ್, ಕಾವೇರಿ ನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ತಮ್ಮಾರೆಡ್ಡಿ, ಕಾರ್ಯದರ್ಶಿ ವೆಂಕಟೇಶ್ ಸೇರಿದಂತೆ ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಗೂ ವಾರ್ಡಿನ ನಿವಾಸಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಗಣಪತಿ ವಿಸರ್ಜನೆ ಪ್ರಯುಕ್ತವಾಗಿ ಗಣಪತಿ ಮೂರ್ತಿಗೆ ವಿಶೇಷ ಪೂಜೆಯನ್ನು ಮಾಡುವುದರ ಮೂಲಕ ಪ್ರಸಾದ ವಿನಿಯೋಗ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ತಮಟೆ ವಾದ್ಯಕ್ಕೆ ವಾರ್ಡಿನ ಮಹಿಳೆಯರು, ಮಕ್ಕಳು ಸೇರಿದಂತೆ ಸಮಿತಿ ಸದಸ್ಯರು ಸಖತ್ ಸ್ಟೆಪ್ ಹಾಕುವುದರ ಮೂಲಕ ಎಲ್ಲರ ಗಮನವನ್ನು ಸೆಳೆದರು. ಪ್ರಮುಖವಾಗಿ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಪೂಜೆ, ಪ್ರಸಾದ ವಿನಿಯೋಗ, ತಮಟೆ ವಾದ್ಯಕ್ಕೆ ಸ್ಟೆಪ್ ಹಾಕುವುದು ವಾಡಿಕೆ. ಇದರ ಜೊತೆಗೆ ಕಾವೇರಿ ನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದಿಂದ ನಡೆದ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರನ್ನು ಗೌರವಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನು ತಂದರು. ಜೊತೆಗೆ ಗಣೇಶೋತ್ಸವ ಭಾಷಣಕ್ಕೆ ಕಾರ್ಯಕ್ರಮ ಸೀಮಿತ ಮಾಡದೆ ವಾರ್ಡಿನ ಸಮಗ್ರ ಅಭಿವೃದ್ಧಿ ಹಾಗೂ ಸ್ವಚ್ಛತೆ ಕಾಪಾಡುವುದು, ಪ್ಲಾಸ್ಟಿಕ್ ಬಳಕೆ ನಿಷೇಧದ ಬಗ್ಗೆ ನಾಗರಿಕರಿಗೆ ಅರಿವು ಮೂಡಿಸುವುದರ ಮೂಲಕ ಕಾವೇರಿ ನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ತಮ್ಮಾರೆಡ್ಡಿ ಹಾಗೂ ನಗರಸಭೆ ಸದಸ್ಯ ಸೋಮಶೇಖರ್ ಅವರು ನಾಗರಿಕರ ಜವಾಬ್ದಾರಿಯನ್ನು ಬಡಿದೆಬ್ಬಿಸಿದರು.
ನಮ್ಮ ಸಂಘ ಯಾವಾಗಲೂ ಒಂದು ವಿಶೇಷತೆ ಏನಂದ್ರೆ ಮಾಡ್ಕೊಂಡ್ ಬಂದಿದೆ, ಒಂದು ವಿಶೇಷವಾಗಿ ಬಂದಿದೆ ಇದು. ಇಲ್ಲಿ ಸಂಘಟನೆ ಮಾಡಬೇಕು ಅಂದ್ರೂ ಕೂಡ ಯಾರನ್ನೂ ನಾವು ಒತ್ತಾಯ ಮಾಡಲಿಲ್ಲ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ನಾವು ಯಾರನ್ನೂ ಒತ್ತಾಯ ಮಾಡಲಿಲ್ಲ. ಮತ್ತೆ ನೀವು ಹಣದ ರೂಪದಲ್ಲಿ ನಮ್ಗೆ ಏನಾದರೂ ಸಹಾಯ ಮಾಡಿ ಅಂತ ನಾವು ಯಾರನ್ನೂ ಕೇಳಲಿಲ್ಲ. ಇಲ್ಲಿ ಇದೆಲ್ಲಾನು ನನಗೆ ಮೈ ರೋಮಾಂಚನವಾಗ್ತದೆ ನನ್ಗೆ ಹೇಳೋದಕ್ಕೆ. ಇದೆಲ್ಲ ನಿಮ್ಮ ಸಹಕಾರ, ನಿಮ್ಮ ಅಂತರಾತ್ಮದಿಂದ ಬಂದಂತ ಒಂದು ಸೇವೆ ಇದು. ಇದಕ್ಕೊಂದು ದೊಡ್ಡ ಚಪ್ಪಾಳೆ ಬರಲಿ. ಯಾಕೆ ಅಂದ್ರೆ ಅಧ್ಯಕ್ಷರಾಗ್ಲಿ, ಕಾರ್ಯಕಾರಿ ಸಮಿತಿ ಆಗಲಿ, ಕಾರ್ಯದರ್ಶಿಗಳಾಗ್ಲಿ ಈ ಕೆಲಸ ಮಾಡೋದಕ್ಕಾಗೋದಿಲ್ಲ ಇದು. ಇದರಲ್ಲಿ ಸಂಪೂರ್ಣ ಸಹಕಾರ ಸರ್ಕಾರದ ವತಿಯಿಂದನೂ ಇದೆ, ಅದ್ರ ಜೊತೆಗೆ ನೀವಿರ್ತಕ್ಕಂಥ ನಾಗರಿಕರ ವತಿಯಿಂದ ತುಂಬಾ ಒಂದು ಅತ್ಯುನ್ನತವಾದಂತ, ನಿಮಗೇನು ನಾವು ಹೇಳೋದಕ್ಕೆ ಆ ವರ್ಡ್ಸ್ ಸಾಲ್ತಾ ಇಲ್ಲ, ಅಷ್ಟೊಂದು ಸಹಕಾರ ನೀವು ಕೊಟ್ಟಿರೋದಕ್ಕೆ ಮಾತ್ರ ನಾವು ಕೂಡ ಒಂದು ಹೆಜ್ಜೆ ಮುಂದೆ ಇಡೋದಕ್ಕೆ ನಮಗೆ ಸಾಧ್ಯತೆ ಆಗಿದೆ. ಹೆಚ್ಚಿಗೆ ಇವತ್ತು ಮಾತನಾಡ್ತಕ್ಕಂಥ ಅಂಶ ಒಂದು ದೊಡ್ಡದ ಸಾಧನೆ ಮಾಡಿದ್ದಾರೆ ಅಂತ ಸನ್ಮಾನ ಮಾಡೋದಲ್ಲ, ನಮ್ಮೊಂದಿಗೆ ನಮ್ಮ ಕಷ್ಟ ಸುಖದಲ್ಲಿ ನಮ್ಮ ಜೊತೆಗೆ ಸೇರಿ ಹೇಳಿದ್ರು. ನಾವೊಂದು ನಿರ್ಧಾರ ಮಾಡಿದ್ವಿ. ಏನು ಅಂತಂದು ಹೇಳಿದ್ರೆ, ನಮ್ಮ ಪೌರ ಕಾರ್ಮಿಕರನ್ನ ವಿಶೇಷವಾಗಿ ಕಾವೇರಿ ನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸನ್ಮಾನ ಮಾಡಬೇಕು ಅಂತಂದು ಹೇಳಿದ್ರು. ಅವರನ್ನು ನಾವು ಕರೆಸ್ಕೊಂಡ್ವಿ. ಇದು ಒಂದು ತುಂಬಾ ದೊಡ್ಡ ವಿಶೇಷಣೆ ಇದು. ಅವ್ರಿಗೆ ಇವತ್ತು ನನಗಂತೂ ಅನ್ನಿಸ್ತಾ ಇದೆ, ನಾನು ಆತ್ಮಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಅವ್ರಿಗೆ ಸನ್ಮಾನ ಕೊಡೋದ್ರಲ್ಲಿ ಯಾವುದೋ ಒಬ್ಬ ದೊಡ್ಡ ರಾಜಕಾರಣಿ ಇರ್ಬೋದು ಅಥವಾ ಒಬ್ಬ ದೊಡ್ಡ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ಕರೆದು ಮಾಡ್ತಕ್ಕಂಥದ್ದಲ್ಲ. ಅವ್ರು ಪಡ್ತಾ ಇರ್ತಕ್ಕಂಥ ಕಷ್ಟದ ಬಗ್ಗೆ ನಿಮ್ಗೆಲ್ಲರಿಗೂ ಅರಿವಿದೆ. ನಾವು ಹೆಚ್ಚಿಗೆ ಹೇಳ್ತಕ್ಕಂಥ ವಿಚಾರ ಅಲ್ಲ ಅದು. ಅದು ನಾವು ಎಷ್ಟು ಹೇಳಿದ್ರು ತೀರೋದಿಲ್ಲ ಅದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ಅವ್ರಿಗೆ ನಾವು ಇವತ್ತೊಂದು ಸನ್ಮಾನ ಕಾರ್ಯಕ್ರಮ ಮಾಡಬೇಕು ಅಂತಂದು ಹೇಳಿದ್ರೆ ಅವ್ರನ್ನೆಲ್ಲ ಕರೆದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಂತ ನಿಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು. ಮುಂದೆ ಕೂಡ ನಮ್ಮಲ್ಲಿ ವಿಶೇಷವಾಗಿ ಇರ್ತವೆ ಇದು. ಮಕ್ಕಳನ್ನ ಒಳ್ಳೆ ದಾರಿಯಲ್ಲಿ ನಡೆಸೋದಕ್ಕೆ ಏನಾಗಬೇಕು ಕಾರ್ಯಕ್ರಮಗಳು ಅನ್ನೋದನ್ನ ನಾವು ಮುಂದೆ ರೂಪಿಸಬೇಕು ಅಂತ ಅಂದ್ಕೊಂಡಿದೀವಿ. ಈಗ ಮಹಿಳೆಯರಲ್ಲಿ ನಮ್ಗೆಲ್ಲ ಒಂದ್ ಕಡೆ ಅಳುಕಿತ್ತು, ಇವ್ರು ಭಾಗವಹಿಸ್ತಾರ, ಅದು ಬೇರೆ ಈ ಮಾತೆಯರು ಅಂತಂದು ಹೇಳಿದ್ರೆ ಮಾತುಗಳು ಜಾಸ್ತಿ ಅಂತ, ಇವ್ರು ಎಲ್ಲಿ ಕರ್ಕೊಂಡ್ರೆ ನಮ್ಮನ್ನ ಏನಾದ್ರೂ ತಿರುಗಿ ಈ ಸಂಘನ ಒಡೆಯೋಷ್ಟು ಮಟ್ಟಕ್ಕೆ ಏನಾದ್ರೂ ಹೋಗ್ಬಿಡ್ತಾರಂತ ಭಯ ಭಯ ವ್ಯಕ್ತಪಡಿಸ್ತಾ ಇದ್ರು. ಬಟ್ ಸ್ನೇಹಿತರೆ, ನಮಗಿಂತಲೂ ಹೆಚ್ಚಿನ ಸಹಕಾರ, ಹೆಚ್ಚಿನ ಒಂದು ಪ್ರೋತ್ಸಾಹ ಅವ್ರ ಕಡೆಯಿಂದ ಬಂದಿದೆ ಇವತ್ತು. ಅದಕ್ಕೊಂದು ದೊಡ್ಡ ಚಪ್ಪಾಳೆ ಇರಲಿ ಅವ್ರಿಗೆ.
ಇವತ್ತು ಅವ್ರಿಗೆ ಕೊಡ್ತಕ್ಕಂಥ ಹನ್ನೆರಡು ಹದಿಮೂರು ಸಾವಿರಕ್ಕೆ ಅವ್ರು ಬಂದಿಲ್ಲಿ ಕೆಲಸ ಮಾಡ್ತಾರೆ. ಆದ್ರೆ ಅವ್ರು ಮಾಡೋ ಕೆಲಸನ ನಮ್ಗೆ ಐವತ್ತು ಸಾವಿರ ಅಲ್ಲ, ಒಂದ್ ಲಕ್ಷ ಕೊಟ್ಟರು ನಾವು ಮಾಡಲ್ಲ. ಆದ್ರೆ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಏನಂದ್ರೆ ಅವ್ರು ಮಾಡೋ ಕೆಲಸಕ್ಕೆ ಅವ್ರನ್ನ ಗುರುತಿಸಿ ಅವ್ರಿಗೆ ಗೌರವ ಕೊಡುವಂತ ಕೆಲಸ ಎಲ್ಲರೂ ಮಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತಂದ್ರೆ ವಿಶೇಷವಾಗಿ ನಮ್ಮ ಕಾವೇರಿ ನಗರಕ್ಕೆ ಪ್ರತಿ ಭಾನುವಾರ ಇಬ್ಬರು ಬರ್ತಾರೆ. ಹೊಸಕೋಟೆನಲ್ಲಿ ಯಾವ ವಾರ್ಡ್ಗೆ ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಪ್ರತಿ ಭಾನುವಾರ ಬೆಳಿಗ್ಗೆ ನಾವು ಬರೋಷ್ಟೊತ್ತಿಗೆ ಬಂದು ಒಂದು ರೋಡ್ ಕ್ಲೀನ್ ಮಾಡಿರ್ತಾರೆ, ಇನ್ನೊಂದು ರೋಡು ನಾವೆಲ್ಲ ಸೇರಿ ಇನ್ನೊಂದು ರೋಡ್ ಮಾಡ್ತೀವಿ. ಈಗ ರಮೇಶು ನಾವ್ ಯಾವಾಗೇ ಕಾಲ್ ಮಾಡ್ಲಿ ಸ್ಪಂದಿಸ್ತಾರೆ, ಅಣ್ಣ ಆಯ್ತಣ್ಣ ಕಳಿಸ್ತೀನಿ ಅಂತಾರೆ. ಏನೋ ಅನಿವಾರ್ಯ ಇದ್ದಾಗ ಕೆಲವೊಂದು ಟೈಮ್ ಆಗಲ್ಲ. ಆಮೇಲೆ ವಿಶೇಷವಾಗಿ ಕಸದ ಗಾಡಿ, ಇವತ್ತು ಕಸದ ಗಾಡಿ ಅಂತ ಆ, ಹೇಳೋದೇ ತಪ್ಪು. ನಾವು ಅವ್ರ ಕಸ ಎತ್ಕೊಂಡು ಹೋಗೋರು ಸ್ವಚ್ಛತೆ ಗಾಡಿ ಅದು, ಅದು ಕಸದ ಗಾಡಿ ಅಲ್ಲ. ನಾವು ಕಸದವರು, ಅವರು ಸ್ವಚ್ಛತೆ ಮಾಡೋರು. ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ನಾವು ಕಸದವರು, ನಾವು ಕಸ ಹಾಕೋರು, ನಾವು ಕಸದವರು, ಅವರು ಸ್ವಚ್ಛ ಮಾಡೋರು, ಅವರು ಸ್ವಚ್ಛ ಸ್ವಚ್ಛತೆ ಮಾಡೋರು. ಅವರು ಅವ್ರಿಗೆ ನಾವು ಗೌರವ ಕೊಡುವಂತ ಕೆಲಸ ಮಾಡ್ಬೇಕು. ಆಮೇಲೆ ಹೆಚ್ಚಾಗಿ ನಮ್ಮ ಕಾವೇರಿ ನಗರದಲ್ಲಿ ಪ್ಲಾಸ್ಟಿಕ್ ನ ಅವಾಯ್ಡ್ ಮಾಡಿದಾರಂತ ಹೊಸಕೋಟೆ ಎಲ್ಲಾನು ಹೇಳ್ತಾರೆ. ನಿಮ್ ಕಾವೇರಿ ನಗರದವ್ರು ಬಂದ್ರೆ plastic bag, I mean plastic cover ಕೇಳಲ್ಲ, ಬ್ಯಾಗ್ ತಗೊಂಡ್ ಬರ್ತಾರೆ. ಇನ್ನೂ ಕೆಲವರು ಇದ್ದಾರೆ ನನ್ ಕಣ್ಣಿಗೆ ಬೀಳುವಂತವ್ರು, ಪ್ಲಾಸ್ಟಿಕ್ ಎಲ್ಲ ನಾವು ಅವೇರ್ನೆಸ್ ಕೊಟ್ಟು ಎಲ್ಲ ಮಾಡಿ ಎಲ್ಲಾನು ಹೇಳಿ ಒತ್ತಿ ಒತ್ತಿ ಹೇಳಿದ್ರು ನಮ್ಗೆ ಹತ್ರದಲ್ಲಿ ಸುತ್ತಮುತ್ತಲು ಇರೋರೇ ಸುಮಾರು ಜನ ಪ್ಲಾಸ್ಟಿಕ್ ಬಳಸ್ತಾರೆ. ಅನಿವಾರ್ಯವಾಗಿ ಬಳಸಿದ್ರೆ ನನ್ಗೇನು ಬೇಜಾರಿಲ್ಲ. ಮನೆಯಿಂದ ಅಂಗಡಿಗೆ ಅಂತ ಹೋಗ್ತಾರೆ, ಆದ್ರೆ ಪ್ಲಾಸ್ಟಿಕ್ ಕವರ್ ತಗೊಂಡ್ ಬರ್ತಾ ಇರ್ತಾರೆ ವಾಪಸ್. ಇದು ನಿಲ್ಬೇಕು ದಯಮಾಡಿ. ನಾನು ಮಹಿಳೆಯರಿಗೆ ಹೇಳ್ತೀನಿ, ಯಾಕಂತಂದ್ರೆ ಇವತ್ತು ಸ್ವಚ್ಛವಾಗಿರ್ಬೇಕಾದ್ರೆ ಮನೆ ಸ್ವಚ್ಛವಾಗಿದ್ರೆ ನಿಮ್ಮ ಗಂಡನ ಮನಸ್ಸು ಸ್ವಚ್ಛವಾಗಿರ್ತದೆ.
ನಿಜವಾಗ್ಲು ಮನೆ ಸ್ವಚ್ಛವಾಗಿದ್ರೆ ಹೆಣ್ಮಕ್ಳು ಅಡಿಗೆ ಮನೆ ಎಷ್ಟು ಸ್ವಚ್ಛವಾಗಿ ಇಟ್ಕೊಂತಾರೆ ಅಷ್ಟು ಗೌರವ ಆ ಮಹಿಳೆಗೆ ಸಿಗ್ತದ ಆ ಮನೆಯಲ್ಲಿ. ಮನೆ ಎಷ್ಟು ಸ್ವಚ್ಛವಾಗಿ ಇಟ್ಕೊಂತಾರೆ ಅಷ್ಟು ಗೌರವ, ಅಷ್ಟು ಆ- ಆ ಮಹಿಳೆಗೆ ಅಷ್ಟು ರೆಸ್ಪೆಕ್ಟ್ ಸಿಗ್ತದೆ. ಅದೇ ರೀತಿ ನಮ್ಮ ಮನಸ್ಸನ್ನ ನಾವು ಸ್ವಚ್ಛವಾಗಿ ಇಟ್ಕೋಬೇಕು ಇಟ್ಕೋಬೇಕು. ನಮ್ಮ ಊರು ಯಾವುದು? ಕಾವೇರಿ ನಗರ ನಮ್ಮ ಊರು. ಇಲ್ಲಿ ಯಾರೋ ಬಂದು ಇಲ್ಲಿ ಕಸ ಎಸ್ಬಿಟ್ಟು ಹೋಗಕ್ಕೆ ಯಾರಿಗೂ ಅವಕಾಶ ಮಾಡ್ಕೊಡ್ಬೇಡ್ರಿ. ನಾವೆಷ್ಟೆಲ್ಲ ಕಷ್ಟಪಟ್ಟರು ಹೊಸಕೋಟೆ ನಮ್ಮ ಕಾವೇರಿ ನಗರ ಮತ್ತೆ ನನ್ನ ವಾರ್ಡಲ್ಲಿ ಎರಡು ಕಡೆ ಕಸದ ಪಾಯಿಂಟ್ ಎತ್ಸಕ್ಕೆ ಆಗ್ಲಿಲ್ಲ. ಎತ್ಸಿ ರಾತ್ರಿ ಆಗಲು ಕಾದು ಹನ್ನೆರಡು ಗಂಟೆ ರಾತ್ರಿ ಹೋಗಿ ಹೋಗಿ ಕಾವಲಿದ್ದೀನಿ. ಕೇಳ್ರಿ, ರಮೇಶ್ ಎಲ್ಲ ಇದಾರೆ. ರಂಗೋಲಿಗೆ ಹಾಕ್ಸಿ ಅಲ್ಲೆಲ್ಲ ಎಲ್ಲ ಮಾಡಿದ್ವಿ ಓಂ ಶ್ರೀ ಸ್ಕೂಲ್ ಹತ್ರ. ಆಮೇಲೆ ನಮ್ಮ ಕಾವೇರಿ ನಗರ ಫಸ್ಟ್ ಮೇನಲ್ಲಿ ಒಂದು ಕಸದ ಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿರೋರು ಯಾರು ಅಲ್ಲಿ ಹಾಕಲ್ಲ ಕಸ ಅಂತೇಳಿ ನನಗೆ ನಂಬಿಕೆ ಇದೆ, ನಾನು ನಂಬ್ತೀನಿ. ಆದ್ರೆ ಯಾರು ಹಾಕ್ತಾರೆ ಅಕ್ಕಪಕ್ಕದಲ್ಲಿ ಕಸದ ಗಾಡಿ ಬಂದಾಗ ಎಷ್ಟೋ ಬಿಲ್ಡಿಂಗ್ ಕೆಳಗಡೆ ಇಳಿಯೋದೇ ಇಲ್ಲ. ಎಸ್ಪೆಷಲಿ ಈ ಕಂಪ್ನಿಗೆ ಹೋಗ್ತಾರೆ ಕೆಲಸಗಳಿಗೆ, ಅಪಾರ್ಟ್ಮೆಂಟ್ ಎಲ್ಲಿದ್ದಾರೆ ಮೂರ್ ಫ್ಲೋರ್ ನಾಲ್ಕು ಫ್ಲೋರ್, ಇವ್ರು ಯಾರು ಇಳಿಯೋದೇ ಇಲ್ಲ ಕೆಲಸ ಕಸ ಬಂದಾಗ. ನಮ್ಮವ್ರು ಏನ್ ಗೊತ್ತಾ, ಕಸದ ಗಾಡಿಗೆ ಹಾಕೋರು ಒಂದು ದಿವಸ ಮಿಸ್ ಆಗಿ ಎರಡನೇ ದಿವಸ ಗಾಡಿ ಬಂದಿಲ್ಲ ಅಂದ್ರೆ ನನಗೆ ಫೋನ್ ಮಾಡ್ತಾರೆ, ಕಸದ ಗಾಡಿ ಬಂದಿಲ್ಲ ಫೋನ್ ಮಾಡಿ ಅಂತ. ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅದು ಎಲ್ಲಾ ಮಹಿಳೆಯರಲ್ಲಿ ಬರ್ಬೇಕು. ಕಸದ ಗಾಡಿ ಈ ಕಡೆ ಟಿಫನ್ ಬಾಕ್ಸ್ ಒಂದು ಕಟ್ಕೊಟ್ಟಿರ್ತಾರೆ ಅವ್ನಿಗೆ ಯಾರೋ ಅವನು ಆ ಪುಣ್ಯಾತ್ಮನ ಗಣ್ಣ ಅನ್ನೋ ಪ್ರಾಣಿಗ ಈ ಕಡೆ ಕವರ್, ಪ್ಲಾಸ್ಟಿಕ್ ಕವರ್ ಅಲ್ಲಿ ವೇಸ್ಟ್ ಕಟ್ಕೊಟ್ಟಿರ್ತಾರೆ. ಅವನಲ್ಲಿ ಬಿಸಾಕುವಾಗ ಈ ಊಟದ ಬಾಕ್ಸ್ ಅನ್ನ ಬಿಸಾಕ್ಬೋದು, ಕಸದ ಇದಾದ್ರೂ ಬಿಸಾಕ್ಬೋದು. ನಿಜವಾಗ್ಲು ಎಷ್ಟೋ ಜನ ಇದಾರೆ. ದಯಮಾಡಿ ನಾವು ಯಾವತ್ತು ನಾನು ಕೇಳ್ಕೊಳ್ಳೋದಿಷ್ಟೇ, ನಾನು ಹೆಚ್ಚಾಗಿ ಸ್ವಚ್ಛತೆಗೆ ಆದ್ಯತೆ ಕೊಡ್ತೀವಿ. ನಮ್ಮ ಕಾವೇರಿ ನಗರ ಹೊಸಕೋಟೆಯಲ್ಲೇ ಹೆಸರುವಾಸಿ ಆಗಿದೆ. ನಮ್ಮ ಸಂಘದಿಂದ ಇಷ್ಟೆಲ್ಲ ಸಾಧನೆ ಆಯ್ತು ಅಂತೇಳಿ ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಿ. ಇದು ನಮ್ಮನಿಂದ ಆಗಂತದಲ್ಲ, ನಮ್ಮ ಸಂಘದಿಂದ ಎಲ್ಲ ಇಲ್ಲಿ ನಿವಾಸಿಗಳು, ಪದಾಧಿಕಾರಿಗಳು ಎಲ್ಲ ಸೇರಿ ಮಾಡಿರೋದು. ಇದನ್ನ ಇನ್ನಷ್ಟು ನಾವು ಆ, ಸ್ವಚ್ಛತೆ ಮತ್ತೆ ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನೆಲ್ರಿಗೂ ಒಂದ್ಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.